ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಈ ಪಲ್ಯ ವಿಶೇಷ ಏನಂತಂದರೆ ನಿಮಗೆ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಬರುತ್ತೆ. ನೋಡ್ಬೋದು ನೀವು, ನಾನು ಇಟ್ಕೊಂಡಂಥ ಸಾಮಗ್ರಿಗಳನ್ನು ನೋಡ್ಬೋದು. ಇಲ್ಲಿ ನಾನು ಅರ್ಧ kg ಆಲೂಗಡ್ಡೆ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಸೈಜಿಂದು. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಒಗ್ಗರಣೆಗೆ ಕರಿಬೇವು ಸೊಪ್ಪು ಬೇಕು, ಮತ್ತು ಇದು ಹಸಿಮೆಣ್ಸಿನ್ಕಾಯಿ 2, ಸ್ವಲ್ಪ ನೀರು ಹಾಕ್ತೀನಿ ನಾನು. ಯಾಕಂತಂದರೆ ಇದು ನಾನು ಫುಲ್ ಬೇಯಿಸ್ಕೊಂಡಿಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಇದ್ರದ್ದು ಒಂಥರ ಗ್ರೇವಿ ಥರ ಬರುತ್ತೆ. ಇದು ಅದಕ್ಕೆ ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಒನ್ ಟೈಮ್ ಮಾಡಿದ್ರೆ ಸಾಕು. ನಿಮಗೆ ಜಾಸ್ತಿ ಮಾಡಿಟ್ಕೊಂಡ್ರೆ ಮಧ್ಯಾಹ್ನಕ್ಕಾಗುತ್ತೆ, ಸಾಯಂಕಾಲಕ್ಕೂ ಆಗುತ್ತೆ, ಲಂಚ್ ಬಾಕ್ಸ್ ತೊಗೊಂಡು ಹೋಗೋ ಅದಕ್ಕೂ ಆಗುತ್ತೆ. ಅದಕ್ಕೆ ನಾನು ಈ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇಲ್ಲಿ ನೋಡ್ಬೋದು, ಇದು ಬೋನಿ ಅಂಥೇಳಿ, ಇದು ಬೋನು. ಇದು ಎಪ್ರನ್ ಚೆನ್ನಾಗಿದೆ, ನೋಡ್ಬೋದು ನೀವು. ನಿಮಗೆ ಏನರ ಇಟ್ಕೊಳ್ಳೋಕ್ಕೆ ಈ ಥರ ಇದು ವಾಷಬಲ್ ಆಗಿದೆ. ನಿಮಗೆ ಅಡುಗೆ ಮಾಡಬೇಕಾದ್ರೆ ಹಾಕ್ಕೊಳ್ಳಿ ಚೆನ್ನಾಗಿ, ಮತ್ತು ಲೆಂತ್ನೂ ಇದೆ. ಇಲ್ಲಿ ನೋಡ್ಬೋದು ನೀವು, ಇದು ಇದೆ. ಇದು ನಿಮಗೆ ಇಟ್ಕೊಳ್ಳೋಕ್ಕೆ ಇದು ಜೇಬ್ ಥರ ಇದೆ, ನೋಡ್ಬೋದು. ಏನರ ನೀವು ಕರ್ಚಿಪ್ ಕೈ ಒರೆಸ್ಕೊಳಕ್ಕೆ ಬೇಕಲ್ಲ, ತೊಳೆದಾಗ ಕೈ ಒರೆಸ್ಕೊಳಕ್ಕೆ ಬೇಕಾಗ್ಬೋದು. ಮತ್ತು ಇದರಲ್ಲೇ ನೀವು ಏನರ ಐಟಮ್ಗಳು ಪ್ಯಾಕಿದ್ದು ಇಟ್ಕೋಬೇಕು, ಮರ್ತರೆ ಇದರೊಳಗೆ ಇಟ್ಕೋಬೇಕು. ಇದು ಚೆನ್ನಾಗಿದೆ, ನೋಡ್ಬೋದು. ಇದು ನಿಮಗೆ ಈಗ ಹೆಣ್ಮಕ್ಳಿಗೆ ಯೂಶ್ವಲಿ ಇದು ಪಾತ್ರೆ ತೊಳಿಬೇಕಾದ್ರೆ ಮತ್ತು ಅಡುಗೆ ಮಾಡಬೇಕಾದ್ರೆ ಏನರ ಸಿಡಿಯುತ್ತೆ, ಆ ಟೈಮ್ನಲ್ಲಿ ಇದು ನೀವು ಹೋಗಿದ್ರೆ ಹೋಗುತ್ತೆ. ನಾನು ಇದನ್ನು ಈಗ 2 ಸರ್ತಿ ಯೂಸ್ ಮಾಡಿದ್ದೀನಿ, ನೋಡ್ಬೋದು. ಇನ್ನೂ ಹೊಸ ಥರನೇ ಇದೆ. ಇದು ನೀರಲ್ಲಿ ಹಾಕಿ ಯೂಸ್ ಮಾಡಿದ್ರೂ ಏನೂ ಆಗೋದಿಲ್ಲ. ಇದು ಒಳ್ಳೆಯದು ಇದೆ. ಮತ್ತು ನಾವು ಕಾಟನ್ದು ಅದು ತೊಗೋತೀವಿ. ಕಾಟನ್ದು ತೊಗೊಂಡಾಗ ಏನಾಗುತ್ತೆ, ಅದು ಕಲೆಗಳೆಲ್ಲ ಕೂತ್ಬಿಡುತ್ತೆ. ಮತ್ತು ನಾವು ಪಾತ್ರೆ ಅದು ತೊಳಿಬೇಕಾದ್ರೆ ಅದು ಒದ್ದೆ ಆಗಿಬಿಡುತ್ತೆ. ಇದು ಒದ್ದೆ ಆಗೋದಿಲ್ಲ, ನೋಡ್ಬೋದು ನೀವು. ಇದನ್ನು ನೀವು ತರಿಸ್ಕಸಂದ್ರೆ ಹಾಕೋಬೋದು. ಯಾಕಂದರೆ ಹೆಣ್ಮಕ್ಳಿಗೆ ತುಂಬ ಮನೆಯಲ್ಲಿ ಪಾತ್ರೆ ತೊಳೆಯೋದಾಗಿರ್ಬೋದು ಮತ್ತು ಅಡುಗೆ ಮಾಡೋದಾಗಿರ್ಬೋದು ಇರುತ್ತಲ್ಲ, ಇದು ಒಳ್ಳೆಯದಿದೆ. ನಾವು ಇದನ್ನೇ ಬಳಸ್ತೀವಿ, ನೀವು ಸಹ ಬಳಸಿ, ಇದು ಒಳ್ಳೆಯದಿದೆ. ಮತ್ತು ಒದ್ದೆ ಆಗೋದಿಲ್ಲ ಬೇಗ. ನಮ್ಮ ನೈಟಿ ಮೇಲೆ ಕೆಲವೊಂದು ಸರ್ತಿ ನಾವು ಪಾತ್ರೆ ತೊಳಿಬೇಕಾದ್ರೆ ಅದು ಹಾಗೆ ನಮ್ಮ ನೈಟಿ ಮೇಲೆಲ್ಲ ಕಲೆ ಕಲೆ ಕೂತ್ಬಿಡುತ್ತೆ ಮತ್ತು ಒದ್ದೆ ಆಗುತ್ತೆ. ಅದರ್ಲಿಂತ ಶೀತ ಅದು ಆಗೋ ಚಾನ್ಸ್ ಇರುತ್ತೆ. ಇದನ್ನು ಹಾಕಿದ್ರೆ ಒದ್ದೆ ಏನೂ ಆಗೋದಿಲ್ಲ, ನಮ್ಮ ನೈಟಿಯೂ ಒದ್ದೆ ಆಗೋದಿಲ್ಲ, ನಮಗೆ ಸ್ವಲ್ಪ ಕಡಿಮೆ ಚಾನ್ಸ್ ಇರುತ್ತೆ, ಇದು ಆಗೋದಿಲ್ಲ. ಅದಕ್ಕಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೀವು ಇದೇ ಯೂಸ್ ಮಾಡಿದ್ರೆ ಒಳ್ಳೆಯದು. ನೋಡ್ಬೋದು, ನಿನ್ನೆ ನಮ್ಮ ಮನೆಯವ್ರು ತೊಗೊಂಬಂದಿದ್ದಾರೆ, ಇದು ಒಳ್ಳೆಯದಿದೆ, ನೋಡ್ಬೋದು. ಈಗ ನೋಡ್ಬೋದು, ನಾನು ಎಣ್ಣೆಯನ್ನು ಕಾಯ್ಲಕ್ಕೆ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ಎಣ್ಣೆ ಬಿಸಿ ಆದ ತಕ್ಷಣ ನಾನು ಒಗ್ಗರಣೆಗೆಲ್ಲ ಹಾಕ್ತೀನಿ. ಈಗ ನೋಡ್ಬೋದು, ನಮ್ಮದು ಆಯಿಲ್ ಬಿಸಿಯಾಗಿದೆ. ನಾನು ಇದಕ್ಕೆ ಇವಾಗ ಈಗ ನೋಡ್ಬೋದು, ನಾನು ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಈಗ ನಾನು ಇದಕ್ಕೆ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು, ಇದು ಒಂಚೂರು ಕೆಂಪಗೆ ಆಗಬೇಕು. ಇದು ಫುಲ್ ನಾವು ಬಾಡಿಸ್ಕೊಂಗಿಲ್ಲ, ಅರ್ಧಂಬರ್ಧ ಬಾಡಿಸ್ಕೋಬೇಕು. ಇದು ಪಲ್ಯ ಥರ ಅನ್ಬೋದು ನೀವು, ಗ್ರೇವಿ ಥರನೂ ಅನ್ಬೋದು. ಇದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಇದೆ ಟ್ರೈ ಮಾಡಿ ನೋಡಿ. ಇದು ಒಂದು ನಿಮಿಷಗಳ ಕಾಲ ಫ್ರೈ ಆಗಬೇಕು. ನೀವು ನೋಡ್ಬೋದು, ನಾನು 1 ನಿಮಿಷಗಳ ಕಾಲ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಇವಾಗ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಂಡು ಆಮೇಲೆ ನಾನು ಇದಕ್ಕೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ. ಮತ್ತು ಇದಕ್ಕೆ ನಾನು ಖಾರದ ಪುಡಿ ಹಾಕಬೇಕು, ಅಚ್ಚ ಖಾರದ ಪುಡಿ ನೋಡ್ಬೋದು ನೀವು. ಈಗ ನಮ್ಮದು ಮತ್ತು ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಹಾಕು ಇದೊಂದು ನಾವು 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ನೋಡ್ಬೋದು. ಇದನ್ನು ಒಂಚೂರು ಬಾಡಿಸ್ಕೊಳ್ಳೋಣ. ಇದು ಹಸಿ ವಾಸನೆ ಹೋಗಬೇಕು ಅಂದಾಗೆ ನಮಗೆ ಅದು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಹೊತ್ತು 1 ನಿಮಿಷಗಳ ಕಾಲ ಚೆನ್ನಾಗಿ ಸ್ವಲ್ಪ ಫ್ಲೇಮು ಹೈನೇ ಇಟ್ಟಿದ್ದೀನಿ ನಾನು. ಇದು ಬೇಗ ಬೇಗ ಆಗುವಂಥ ರೆಸಿಪಿ ಮತ್ತು ಈಸಿ ಆಗುವಂಥ ರೆಸಿಪಿ ಮತ್ತು ಟೇಸ್ಟಿ ಆಗಲೂ ಇರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ, ಇವಾಗ 1 ನಿಮಿಷ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು. ಮತ್ತು ನಮ್ಮದು ಮೆಣಸಿನ್ಕಾಯಿನೂ ಫ್ರೈ ಆಗಿದೆ. ಹಾಗಾಗಿ ನಾನಿವಾಗ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು. ಟೊಮೆಟೊವನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ತಿರುಗಿಸ್ತೀನಿ. ಈಗ ನೋಡ್ಬೋದು, ನಾನು 1 ನಿಮಿಷಗಳ ಕಾಲ ಈಗ ಟೊಮೆಟೊ ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟಿದ್ದೇನೆ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಈಗ ಇದಕ್ಕೆ ನಾವು ಈ ಟೈಮ್ನಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ, ನೋಡ್ಬೋದು. ಇದು ಒಳ್ಳೆಯದು ಅರಿಶಿನ. ನಾವು ಮನೆಯಲ್ಲೇ ಮಾಡೋದು, ಮಾರ್ಕೆಟಿಂದ ತರ್ತೀವಿ. ಇದು ಮನೆಯಲ್ಲಿ ಮಾಡಿದ್ರೆ ತುಂಬ ಕಲರ್ ಇರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಇಲ್ಲಿ ನಾನೀಗ 1 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪು ತೊಗೊಂಡಿನಿ. ಕಲ್ಲುಪ್ಪು ರುಚಿ ಬರುತ್ತೆ, ಅದಕ್ಕೆ ನಾನು ಈಗ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಮತ್ತು ಕಡಿಮೆ ಆದರೆ ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದು. ಈಗ ಒಂದೇ ಸತಿನೇ ನಾನು ಜಾಸ್ತಿ ಹಾಕೋದಿಲ್ಲ. ನೋಡ್ತಾ ಈಗ ಟೊಮೊಟೊನು ಒಂದು ಸ್ವಲ್ಪ ಬೆಂದಿದೆ ನೋಡ್ಬೋದು. ಈಗ ಈ ಟೈಮ್ನಲ್ಲಿ ನಾನು ಆಲೂಗಡ್ಡೆ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಿರಲ್ಲ ನಮ್ಮ ಅರಿಶಿನ ನೋಡಿರಿ ಎಷ್ಟು ಕಲರ್ಫುಲ್ಲು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಇಲ್ಲಿ ನೋಡಿರಿ, ಇದೇ ಥರನೇ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವೀಗ ಇವಾಗ ನೋಡ್ಬೋದು ನಮ್ಮದು ಎಷ್ಟು ಕಲರ್ಫುಲ್ ಕಾಣ್ತಾ ಇದೆ, ಚೆನ್ನಾಗಾಗಿದೆ. ನಾವು ಈ ಟೈಮ್ನಲ್ಲಿ ನಾನು ನೀರಿಟ್ಕೊಂಡಿದ್ದೆ ನೋಡ್ಬೋದು. ಇಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರಿಟ್ಕೊಂಡಿದ್ದೀನಿ. ಈ ನೀರನ್ನು ಅಷ್ಟು ಹಾಕೋತೀನಿ ನಾನು. ಇದು ಚೆನ್ನಾಗಿ ಬೇಯಬೇಕು. ಬೆಂದಾಗ ಅದು ಒಂಥರ ಗ್ರೇವಿ ಥರ ಬರುತ್ತೆ ನಮಗೆ. ಅದಕ್ಕೆ ನಾನಿವಾಗ ನೀರನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು. ಈಗ ನಾನು ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ತೀನಿ ಇದನ್ನು. ಇವಾಗ ನೀವು ನೋಡ್ಬೋದು, ನಾನು ಇದು 5 ನಿಮಿಷಗಳ ಕಾಲ ಬೇಯಿಸಿದ್ದೆ. ಈಗ ಇನ್ನೊಂದು ಸ್ವಲ್ಪ ನೀರಿದೆ, ಇದೆಲ್ಲ ನೀರೆಲ್ಲ ಹೋಗಬೇಕು. ನಾನಿವಾಗ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೇನೆ, 1.5 ಟೇಬಲ್ ಸ್ಪೂನಷ್ಟು. ಇದು ನಾನು ಇದು ಆಲೂಗಡ್ಡೆ ಫುಲ್ ಬೇಯಿಸ್ಕೊಂಡಿಲ್ಲ, ಅದು ಹಾಗೆ ಹಸಿ ಆಲೂಗಡ್ಡೆನ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಮಾಡಿದ್ದೀನಿ. ಅದಕ್ಕೆ ನಮಗೆ ಗ್ರೇವಿ ಬೇಕಲ್ಲ, ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾವು ಮಿಕ್ಸ್ ಆಗಿದೆ ಇವಾಗ ನೋಡ್ಬೋದು. ಇವಾಗ ಫುಲ್ ಮಿಕ್ಸ್ ಆದಮೇಲೆ ಈಗ ನಾವು ಮುಚ್ಚಳವನ್ನು ಮುಚ್ಚಿ ಈಗ ಮತ್ತೆ ಒಂದು 5 ನಿಮಿಷಗಳ ಕಾಲ ಬೇಯಿಸೋಣ. ಇವಾಗ ನೋಡೋಣ, ನಮ್ಮದು ಈಗ 5 ನಿಮಿಷಗಳ ಕಾಲ ಬೆಂದಿದೆ. ನೋಡ್ಬೋದು ನೀವು, ಇದು ಚೆನ್ನಾಗಿ ಬೆಂದಿದೆ. ಇಲ್ಲಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡ್ಬೋದು. ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಇದು ತುಂಬ ಟೇಸ್ಟಾಗಿರುತ್ತೆ. ಇದು ಒಳ್ಳೆ ಪರಿಮಳ ಬರುತ್ತೆ ಬೇಯಬೇಕಾದ್ರೆ ನೋಡ್ಬೋದು ನೀವು. ಎಲ್ಲನೂ ನಾನೇನು ಹಾಕಿದ್ದೀನಲ್ಲ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡ್ಬೋದು. ಈರುಳ್ಳಿ ಒಂದೊಂದು ಕಾಣ್ತಾ ಇದೆ ಅಲ್ಲಿ. ಈ ನಾವು ಹಾಕಿದ್ದು ಟೊಮೊಟೊ ಆಗಿರ್ಬೋದು, ಮತ್ತು ಆಲೂಗಡ್ಡೆನೂ ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಒಂದು 10 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು ನೋಡ್ಬೋದು. ಇಲ್ಲಿ ಇದು ನೋಡ್ಬೋದು ಚೆನ್ನಾಗಿ ಬೆಂದಿದೆ. ನಮಗೆ ಇವಾಗ ಆಲೂಗಡ್ಡೆ ಗ್ರೇವಿ ರೆಡಿಯಾಗಿದೆ, ನೀವು ನೋಡ್ಬೋದು. ಈಗ ನಾನು ಸ್ಟವನ್ನು ಆಫ್ ಮಾಡ್ತೀನಿ. ಇವಾಗ ಆಗಿದೆ. ಈಗ ನೋಡ್ಬೋದು ನಾನು ಸ್ಟವನ್ನು ಆಫ್ ಮಾಡ್ಕೊಂಡು ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ನಾವು ಫ್ಲೇಮನ್ನು ಆಫ್ ಮಾಡ್ಕೊಂಡು ಹಾಕಿದ್ರೆ ಇದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡ್ಬೋದು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇವಾಗ ನಾನು ಇದನ್ನು ಮುಚ್ಚಳ ಮುಚ್ಚಿ ತೆಗೆದಿಡ್ತೀನಿ.
ನೋಡ್ಬೋದು, ನಮ್ಮದು ಆಲೂಗಡ್ಡೆ ಗ್ರೇವಿ ಪಲ್ಯ ರೆಡಿಯಾಗಿದೆ. ಇದು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.